ಅಪರಿಮಿತ ಬಲಶಾಲಿ ಎನಿಸಿದ ಶಪಥ ಈಡೇರಿಸಲು ಬಂದ ಚಂಡ ಚಾಮುಂಡರೇ, ಅಪಜಯ ವಂದಿಸಲು ಬಂದ, ಅಪಜಯ ವಂದಿಸಲು ಬಂದ ಬರಿಪೆ ವಿಷಧರನ ಕಂಠೆ.
ಕ್ಷಣಕೋ ಚಾಮುಂಡ ನಾನಿರುವನೆಂದು ದೊರ್ಮೆಯಚಿ ಅಡಗಿರ್ಪೆಯ ಮರೆಯೋ, ಅಡಗಿರ್ಪೆಯ ಮರೆಯೋ, ಫಲವಿಲ್ಲದೆ ತೋರ್ಪುದೀಗಳೆಯ ಸಾಹಸವ. ಕೆಲವೋ ಚಾಮುಂಡನೆ, ನತ್ರಿಕಾ ಋತಾ ಚೇಷ್ಟೆ ನವರಂಜಲಿ ಭಾವಿತವು ನರಪಾಯಂ ನಾ ಸ್ಫೋಟೆಯನ್ನ ಚಕ್ಕಳೆತ್ತರಂ ರಕ್ತೋಪಿ ನಾರಾವಯತ್. ದುರಾತ್ಮ, ರಕ್ತವನ್ನು ಚೇಷ್ಟೆಯನ್ನು ಮಾಡಬಾರದು, ನೀರನ್ನು ಬೊಗಸೆಯಲ್ಲಿ ಕುಡಿಯಬಾರದು, ಯಾವ ಪದಾರ್ಥವನ್ನು ಕಾಲಿಂದ ಚಿಮ್ಮಬಾರದೆಂಬ ವೇದ ನೀನು ಹಾರ್ಬಿಡಿಸುತ್ತಾ ಬಂದರೆ ನಾನು ಹೆದರುವಂದರಿತೆಯ? ನೋಡು, ನಿನ್ನಣ್ಣ ಚಂಡಾಸುರನ ಸಿದ್ಧತೆ ನೆರೆದು ಹಿಂದಕ್ಕೆ ತೊಲಗು ದುರಾತ್ಮ.
ಎಲೈ ಚಂಡೆ, ಶಸ್ತ್ರ ದುರಂಧರಾದ ಅಣ್ಣನನ್ನು ನುಂಗಿದದ್ದು ಪರಾಕ್ರಮದ ನನ್ನಲ್ಲಿ ಯುದ್ಧಕ್ಕೆ ಬಂದೆಯ. ಮೃತ್ಯುವಿಗೆ ಆಮಂತ್ರಣ ಕೊಟ್ಟು ಕರೆಸಿಕೊಂಡಂತೆ ನನ್ನ ನನ್ನಡ ಯುದ್ಧಕ್ಕೆ ಬಂದೆಯ. ನೋಡು, ಅಗಾಧರ ಗಗನನ್ನು ನಡೆಸುವ ಚಾಮುಂಡಾಸುರನ ಭೀಕರ ಗಗನವನ್ನೇ ನಡುಗಿಸುವ ಚಾಮುಂಡಾಸುರನು.
ಕೆಲವೋ ಚಾಮುಂಡನೆ, ಸಾಕು ಮಾಡು ಎನ್ನ ಪೊಳ್ಳು ಅಹಂಕಾರವನು. ಕೇಳು, ದಶ ದಶ ಕಳತ್ರಾಣಿ ದೇಶೇ ದೇಶೇ ಚ ಬಾಂಧವಾಹ ತಂತು ದೇಶಾನ ಪರ್ಯಾಮಿ ಯಾತ್ರಾ ಭ್ರಾತ್ರ ಸಹೋದರಃ. ದಿವಾಬೀತ, ನನ್ನೊಡನೆ ಯುದ್ಧ ಅಂದರೆ ನಿನ್ನ ಹೆಂಡತಿ ಮಕ್ಕಳು ಬಂಧು ಬಾಂಧವರ ಆಸೆಯನ್ನು ತೊರೆದು ನಿನ್ನಣ್ಣ ಚಂಡಾಸುರನ ಸ್ಥಿತಿಯನ್ನು ಹಿಂದಕ್ಕೆ ತೊಲಗು.
ಏಯ್
ಇಲ್ಲವಾದರೆ ಈ ಕಿಡಿಗಣ್ಣಿನ ಮಾರಿಕಾಲ ಜುಂಗನಂ ಸಂಹರಿಸಿದ ನನ್ನೊಡನೆ ಹೋರಾಡಿ ನಿನ್ನ ಪ್ರಾಣವನ್ನೇಕೆ ಕಳೆದುಕೊಳ್ಳುವೆ?
ಏಯ್ ಎಲೈ ನಾರಿ, ಪರಾಕ್ರಮದ ನನ್ನಲ್ಲಿ ನಿನ್ನ ಹಿತೋಪದೇಶವೇ.
ಶೋಕ ಇಲ್ಲ. ಸಾಗರ ಸಿಟ್ಟಿನಲ್ಲಿ ಬರುತ್ತಿರುವ ತಲೆಗಳು ಮಹಾಮೇರುವನ್ನು ಎದುರಿಸಬಹುದೇ? ದುರಾಚಾರಿಣಿ, ನೀನೊಬ್ಬಳೇಕೆ ಪಾತಕಿಗಳಾದ ದೇವತರೆಲ್ಲರೂ ಸೇರಿ ಒಮ್ಮೆಲೆ ಬಾಣ ಪ್ರಯೋಗಿಸಿರಿ. ಅವುಗಳ ಗಂಟು ಕಟ್ಟಿ ನಿಮ್ಮ ಸುರಕುಲದ ಶವಗಳ ನಟ್ಟಿ ಅಂಬುಗಳ ಕಾಷ್ಟದಿಂದ ಶವ ಸಂಸ್ಕಾರ ಮಾಡಲು ಸಿದ್ಧರೇನೆ. ನಿಲ್ಲು, ಯುದ್ಧವಾಗಲಿ.
ಹೇಳವೋ ಚಾಮುಂಡನೆ, ರಾಜ್ಯಾಮಿ ಮಹರ್ಷಿಂ ವಿದ್ಯಿಂ ವರ್ತೇಶ ಪಿತರ್ಜ್ಞಾಯಿ ಪುತ್ರಸ್ಯ ಪಿತರ್ಜ್ಞಾಯಿ ಪರಮಂ ಭೂಷಣಂ ಸ್ಮೃತಂ. ದುರಾತ್ಮ, ಎಂತಹ ದೊಡ್ಡ ಪದವಿ ಬಂದರು ತಂದೆ ತಾಯಿಗಳ ನಡೆಯಲೇಬೇಕು.
ಏ ಏ
ನೀವಾದರೂ ರಾಕ್ಷಸರು, ಮಾತಾ ಪಿತೃಗಳ ಆಜ್ಞೆಯಲ್ಲಿ ಬೆಳೆದವರೇ ಅಲ್ಲ. ಗಂಭೀರ ತತ್ವ ನಡೆದ ನಿಮ್ಮನ್ನು ಪ್ರಯೋಜನವಿಲ್ಲ.
ಏ ಎಲೈ ನಾರಿ, ಮಾತಿನ ಮಂಟಪದಲ್ಲಿ ಮದ ಬಂದು ತೂಗಿದ ಚೋರು ಎಚ್ಚರಾಗು, ಕಣ್ತದೆರೆದು ನೋಡು. ನಮ್ಮ ರಕ್ತಬಿದಾಸುರನೆಂದರೆ ಜಗತ್ತೇ ತತ್ತರಿಸದಿರೋದು. ಅಂದ ಮೇಲೆ ಅಭಯಾದ ನೀನು ನಮ್ಮ ರಕ್ತಬೀಜಾಸುರನಲ್ಲಿ ವೈರ ಬೆಳೆಸುವುದು ಉಚಿತವಲ್ಲ. ಕೇಳು ಅಣ್ಣ, ಚಂಡಾಸುರನನ್ನು ಸೇನಾ ನಾಯಕದ ಸುಗ್ರೀವಾಸುರನ್ನು ಸಂಹರಿಸಿದ್ದರು. ನೀನು ಮಾತ್ರ ನಮ್ಮ ರಕ್ತಬೀಜಾಸುರನನ್ನು ವರಿಸಿದಾದರೆ ಇದೆಲ್ಲವನ್ನು ಮನ್ನಿಸುವೆ. ವೃತಾರ ಹೋರಾಡಿ ಪ್ರಾಣವನ್ನೇಕೆ ಕಳೆದುಕೊಳ್ಳುವೆ?
ಕೆಲವೋ ಚಾಮುಂಡನೆ, ರಕ್ತ ಬೀಜ ಕುಹಕನು, ಜಾರನು, ಚೋರನು, ಧರ್ಮಿಯು ಮತ್ತು ಮಹಾ ಕಠೋರಿಯು.
ಏ
ಅವನಂತಹ ಪರಾಕ್ರಮಿ ಆದರೂ ನನ್ನ ಅಸ್ತ್ರಗಳ ಮುಂದೆ ನಿಮ್ಮ ಆಟವು ಸಾಗುವಂತಿಲ್ಲ. ನಿನ್ನನ್ನಂತೂ ಹಿಂದಕ್ಕೆ ಕಳುಹಿಸುವುದೂ ಇಲ್ಲ.
ಏ
ನಿನ್ನ
ಏ ಎಲೈ ಬಡಿವಾರದ ನಾರಿ, ನನ್ನನ್ನಿಷ್ಟು ಉದಾಸೀನದಿಂದ ಜನತೆನವೇ? ಹಾಗಾದರೆ ನೋಡು, ಸಿಡಿಲಿನ ಸರಳ ಶರಶಕ್ತಿಯನ್ನು ಉಂಟು ಮಾಡುವ ಶರವನ್ನು ಉಪಯೋಗಿಸುವೆ.
ಕೆಲವೋ ವರ ಚಾಮುಂಡನೆ, ಧರ್ಮ ಯುದ್ಧವಿದು. ಕುಕರ್ಮಿಗಳಾದ ನಿಮಗೆ ಜಯ.
ಏಯ್
ಅಧಮ, ಸಾಗರದ ಸಿಟ್ಟಿನಲ್ಲಿ ಬರುತ್ತಿರುವ ತೆರೆಗಳ ಮಹಾಮೇರುವನ್ನು ಅಂಜಿಸಲು ಸಾಧ್ಯವೇ? ನಿಮ್ಮ ಹುಲ್ಲು ಕಂಡಿರುವ ನಿಮ್ಮ ಸಹಸ್ರಾರು ಬಾಣಗಳು ನನ್ನನ್ನು ಕದಲಿಸುವುದಕ್ಕೂ ಸಾಧ್ಯವಿಲ್ಲ. ನಿನ್ನನ್ನಂತೂ ಯುದ್ಧ ಕಲಿಸುವುದೂ ಇಲ್ಲ.
ಏ
ಮಾಡು ನಿನ್ನ
ನಿನ್ನ ಅಸ್ತ್ರ ಆರ್ಭಟತೆಗೆ ಎದರುವಂದರುತ್ತೀಯ ಕುಟಿಲಾತ್ಮಲೆ, ಇದೋ ಸಹಿಸಿಕೋ.
ಕೆಲವೋ ಬರ ಚಾಮುಂಡನೆ, ಈ ಜಗತ್ತಿಗೆ ಕೋಟಿ ಸೂರ್ಯನಂತಪ್ಪ ಚಾಮುಂಡಿಯ ರೂಪವನ್ನು ಧರಿಸಿದ್ದೇನೆ. ಇನ್ನು ನೀನು ನನ್ನೊಡನೆ ಯುದ್ಧ ಮಾಡುವುದಕ್ಕೆ
ಏಯ್ ಕಡಿದಿಡುವೆರಣ ಮಾರಿ ಕದನದಲ್ಲಿ ನಿನ್ನ ಬಡಿಬಡಿಸಿ ಗುಂಡಿಗೆ ಅರದಿಡುವೆ ಮುನ್ನ, ಬಡಿಬಡಿಸಿ ಗುಂಡಿಗೆ ಅರದಿಡುವೆ ಮುನ್ನ.
ಕದನದಲ್ಲಿ ಮಾಧ್ವನವನೆಲ್ಲ ಭೂಚಂಡಿಯ ತರನಂತೆ ಕಡಿದಿಡುವೆನಲ್ಲ, ಭೂಚಂಡಿಯ ತರನಂತೆ ಕಡಿದಿಡುವೆನಲ್ಲ.
ಚಂಡಲನ್ನು ಕೊಂಡಿರುವ ಗರ್ವವನ್ನು ಬಿಡದೆ,
ವರವನ್ನು ಮಾಧ್ವನವನೆಲ್ಲ
ಚಂಡಲನ್ನು ಕೊಂಡಿರುವ ಗರ್ವವನ್ನು ಬಿಡೆ.
ಭೂಚಂಡಿಯ ತರನಂತೆ ಸಾಮರ್ಥ್ಯ ಶಕ್ತಿಯನ್ನು ನೀ ಕಾಣೆನಲ್ಲ.
ಕತ್ತರಿಸಿದಿರಲ ಕೊಂಡೊಯ್ಯುವೆ ಸಾಹಸದಿ,
ಕಟ್ಟದಿರು ನನ್ನೆದುರು ಉತ್ತರವ ಬರಿದೆ,
ಕತ್ತರಿಸಿದಿರಲ ಕೊಂಡೊಯ್ಯುವೆ ಸಾಹಸದಿ.
ಕಟ್ಟದಿರು ನನ್ನೆದುರು ಉತ್ತರವ ಬರಿದೆ.
ಕಟ್ಟಿಡುವೆರನು ಮಾರಿ ಕದನದಲ್ಲಿ ನಿನ್ನ ಗುಡಿಬಡಿಸಿ ಗುಂಡಿಗೆ ಹರಿದಿಡುವೆ ಮುನ್ನ, ಗುಡಿಬಡಿಸಿ ಗುಂಡಿಗೆ ಹರಿದಿಡುವೆ ಮುನ್ನ.
ಪರಮ ಕಥನದಲ್ಲಿ ಮಾಧ್ವನವನೆಲ್ಲ ದುಷ್ಟನಿಯ ತರನಂತೆ ಕಡಿದಿರುವೆನಲ್ಲ, ದುಷ್ಟನಿಯ ತರನಂತೆ ಕಡಿದಿರುವೆನಲ್ಲ. ಹರಿಹರ ಬ್ರಹ್ಮಸುರ ದಿಕ್ಪಾಲಕರೇ, ಹಾಬಿಡಿಸುತ್ತ ಬಂದ ಚಂಡ ಚಾಮುಂಡರನ್ನು ಹಿಡಿದು ಅವರ ಉದರವನ್ನು ಹರಿದು ದಿಕ್ಕು ದಿಕ್ಕಿಗೆ ಚೆಲ್ಲಿದ್ದೇನೆ.
ತಾಯಿ
ಈ ನೀಚರನ್ನು ನಿಜ ರೂಪದಿಂದ ಗೆಲ್ಲಲು ಸಾಧ್ಯವಿಲ್ಲ. ಚಂಡ ಚಾಮುಂಡಿಯ ರೂಪವನ್ನು ಧರಿಸಿ ಸಮರಿಸಿದ್ದಾಯಿತು. ಇಂತಹ ಮದೋನ್ಮತ್ತರಿಗೆ ಎಂತಹ ವರ್ಣಿತೀರ ಶಂಕರ?
ತಾಯಿ, ಈ
ತಾಯಿ, ನನ್ನ ಸರ್ವಾಪರಾಧವನ್ನು ಮನ್ನಿಸು.
ತಾಯಿ
ಶಾಂತ
ತಾಯಿ, ನಾನೆಷ್ಟು ವಿಧವಾಗಿ ಹೇಳಿದ್ರು ಈ ಮಹಿಷ ಈ ಪಾಶನು ಆ ದಾನವರಿಗೆ ಅದ್ಭುತವನ್ನು ನಮ್ಮನ್ನಲ್ಲದೆ ನಿನ್ನನ್ನು ಕೂಡ ಈ ಕಷ್ಟಕ್ಕೀಡು ಮಾಡಿದಾಯಿತು.
ನನ್ನ ಸರ್ವಾಪರಾಧವನ್ನು ಮನ್ನಿಸು, ಶಾಂತನಾಗು. ಇನ್ನು ಮುಂದೆ ದೇವತೆಗಳಿಗಾಗಲಿ, ದಾನವರಿಗಾಗಲಿ, ಮಾನವರಿಗಾಗಲಿ ಇಂಥ ವರವನ್ನೇ ಕರುಣಿಸುವುದಿಲ್ಲ.
ನಾರಾಯಣ, ಶಂಕರನನ್ನೇಕೆ ನಿಂದಿಸುವೆ?
ತಾಯಿ,
ಅವರ ಅದ್ಭುತ ತಪಸ್ಸಿಗೆ ಬದಲಾಗಿ ವರವನ್ನು ಕರುಣಿಸಿರುವರು. ಚಿಂತೆ ಇಲ್ಲ, ಇನ್ನು ಎಲ್ಲರೂ ಶಾಂತರಾಗಿರಿ. ಕುಮಾರ ನಾರದ, ನೀನು ಆ ರಕ್ತಬೀಜಾಸುರನಲ್ಲಿ ಹೋಗಿ ಚಂಡ ಚಾಮುಂಡನ ಮರಣ ವಿಚಾರವನ್ನು ತಿಳಿಸಿ, ಹಾಗೆ ಸಮರಕ್ಕೆ ಬರುವ ರಕ್ಕಸನ ಆರಂಭದನ್ನು ತಿಳಿದು ಬಾ.
ತಾಯಿ, ಆಜ್ಞಾ ಮಾತಾ.
ಅಂಬಾ ಭವಾನಿ ತಾಯೇ ದೇವಿ ಕರುಣಾಳು ತಾಯೇ, ಅಂಬಾ ಭವಾನಿ ತಾಯೇ ದೇವಿ ಕರುಣಾಳು ತಾಯೇ. ರಾಜದಾಸಿಯಲ್ಲಿ ನೀ ನೆಲಸಿ ದುಷ್ಟ ದೈತ್ಯರನ್ನು ಸಂಹರಿಸಿ, ರಾಜದಾಸಿಯಲ್ಲಿ ನೆಲಸಿ ದುಷ್ಟ ದೈತ್ಯರನ್ನು ಸಂಹರಿಸಿ, ನಗು ನಗುತ ಕುಣಿಯುವ ಅಂಬ ಭವಾನಿ ತಾಯೇ ದೇವಿ ಕರುಣಾಳು ತಾಯೇ, ಅಂಬ ಭವಾನಿ ತಾಯೇ ದೇವಿ ಕರುಣಾಳು ತಾಯೇ. ಚೆಲುವಾದ ಮೊಗದವಳೇ ದೇವಿ ಚಿನ್ನದ ತೇರಿನವಳೇ, ಚೆಲುವಾದ ಮೊಗದವಳೇ ದೇವಿ ಚಿನ್ನದ ತೇರಿನವಳೇ, ಅಷ್ಟಾಯುಧಗಳಿಂದ ದೇವಿ ದುಷ್ಟರನ್ನು ನೀ ಕರೆದೆ. ಸಿಂಹದ ಮೇಲೇರಿ ಮೆರೆದಾಡುವ ತಾಯೆ, ಕರುಣಾಂತರಂಗದಿ ಈ ಜಗದ ಮಾಮಾಯ. ಸಿಂಹದ ಮೇಲೇರಿ ಮೆರೆದಾ
ಮಾತಾಯಿ ಕರುಣಾಂತರಂಗದಿ ಜಗದ ಮಾಮ ದೇವಾದಿ ದೇವರನ್ನು ಹಡೆದಂತ ಮಾತಾಯಿ ಅಂಬ ಭವಾನಿ ತಾಯೇ, ದೇವಿ ಕರುಣಾಳು ತಾಯೇ, ಅಂಬ ಭವಾನಿ ತಾಯೇ, ದೇವಿ ಕರುಣಾಳು ತಾಯೇ. ಅಧಿಕಾರ ಸಂಪತ್ತುಗಳಿಂದ ಹಂದನಾಗಿ ದುಷ್ಕರ್ಮ ಪ್ರವರ್ತಕನಾಗಿ ಮೆರೆಯುವ ರಕ್ತಬೀಜಾಸುರನು ತಾನು ಓರ್ವನೇ ಪಾತಕಿಯಾಗುವನಲ್ಲದೆ ತನ್ನ ದಾನವ ಕುಲವನ್ನೇ ಭಯಂಕರ ಭವಸಾಗರದಲ್ಲಿ ನೂಕಲು ಸಿದ್ಧನಾಗಿರೋನು. ಸುಗ್ರೀವ, ಚಂಡ, ಚಾಮುಂಡ ಅನೇಕ ರಾಕ್ಷಸರು ಆ ಮಹಾದೇವಿ ಅಸ್ತ್ರಕ್ಕೆ ಬಲಿಯಾಗುವುದರು. ರಕ್ತಬೀಜಾಸುರ ಮಹಾಕಾಳಿಯೊಡನೆ ಮಹಾಯುದ್ಧವನ್ನು ನೋಡಿ ಕನವರಿಸಿ ಕಳೆದುಕೊಂಡೆಯ. ನಾಗಾಸುರ, ಧೂಮ್ರಲೋಚನ, ಜ್ವಾಲವದನ, ನಮುಚಿ ಮೊದಲಾದ ಅಸಂಖ್ಯಾತ ವೀರನು ರಣರಂಗದಲ್ಲಿ ಬಿದ್ದಿರುವ ಅವರನ್ನು ಅಂತ್ಯವಿಧಿ ಕೈಯಲು ಸಿಕ್ಕರದು. ಮಹಾದೇವಿ ತೃಪ್ತಳಾದಳು. ಆ ಜಗತ್ತಿನ ನಿರ್ಮಿತರಾಗಿರುವ ನೀನೆಷ್ಟು ಕಾಲವಿರುವೆ ತೀರಲಿ ನಿನ್ನ ಕುಕಲ್ಪನೆ. ಚೆಲುವಾನದವಳೇ ದೇವಿ ಚಿನ್ನದ ತೇರಿನವಳೇ, ಚೆಲುವದಳೇ ದೇವಿ ಚಿನ್ನದ ತೇರಿನವಳೇ, ಅತ್ತಾಯುಧಗಳಿಂದ ದೇವಿ ದುಷ್ಟರನ್ನು ನೀ ಸಿಂಹಾದ ಮೇಲೆ ಮೆರೆದಾಡುವ ತಾಯಿ ಕರುಣಾಂತರಂಗದಿ ಈ ಜಗದ ಮಹಾಮಾಯೆ, ಸಿಂಹದ ಮೇಲೆ ಮೆರೆದಾಡುವ ತಾಯಿ ಕರುಣಾಂತರಂಗ ಈ ಜಗದ ಮಹಾಮಾಯೆ, ದೇವಾದಿ ದೇವರನ್ನು ಹಡೆದಂತ ಮಾತಾಯಿ ಅಂಬ ಭವಾನಿ ತಾಯೇ, ದೇವಿ ಕರುಣಾಳು ತಾಯೇ, ಅಂಬ ಭವಾನಿ ತಾಯೇ, ದೇವಿ ಕರುಣಾಳು ತಾಯೇ.
ಪ್ರಧಾನವರ್ಯ ಮಹಾಕಲಿ ಎಂದು ತ್ರಿಮೂರ್ತಿ ಪಾಲಕರ ದೂರದಲ್ಲಿ ಜಯಿಸಿ ಅಜೇಯ
ಪ್ರಭು, ಈ ರಕ್ತ ಬೀಜಾಸುರನ ಸಾಹಸವನ್ನು ಅರಿತು ಪುನಃ ಯುದ್ಧಕ್ಕೆ ಬಂದಿರುವ ಆ ಸಾಮಾನ್ಯ ಸ್ತ್ರೀಯರು ನಮ್ಮ ಪ್ರಬಲ ಪರಾಕ್ರಮಿಗಳಾದ ಸುಗ್ರೀವ, ಚಂಡ, ಚಾಮುಂಡರ ಕದನ ಕಾದುತ್ತಿರುವ ಆ ನಾರಿಯನ್ನು ಈ ದಿನ ಸೆರೆ ಹಿಡಿದ ತದನಂತರ ಆ ನೀಚರ ಸತ್ವ ಪರೀಕ್ಷೆ.
ಮಹಾರಾಜ, ಆ ವಿಷ್ಣು ಮಹಾಮಾಯಾವಿ. ಏನಾದರೊಂದು ಮೋಸ ಮಾಡಿ ತನ್ನ ಪಾಶದಲ್ಲಿ ಸಿಕ್ಕಿಸಿಕೊಳ್ಳುವುದೇ ಅವನ ಮೂಲ ಕಾರ್ಯ. ಅಂತೆಯೇ ಜಗವೆಲ್ಲ ಅವನನ್ನು ಅವನನ್ನು ದೈವನೆಂದು ಜಗದೀಶ್ವರನೆಂದು ಭಜಿಸಿ ಪೂಜಿಸುತ್ತಿರುವರು. ಪರಾಕ್ರಮಿಗಳಾದ ಚಂಡ ಚಾಮುಂಡರು ಯುದ್ಧ ಭೂಮಿಯಿಂದ ಹಿಂದಿರುಗಿದ ಬಳಿಕ ವಿಚಾರವೆಲ್ಲ ತಿಳಿಯುವುದು.
ಏನು ನೀನು ಅನುಮಾನಿಸುತ್ತಿರುವ ವಿಧಾನ? ನೀನು ಸಂಶಯ ಪಡದಿರು. ಬೋಲೈಕ ವೀರ ಚಂಡ ಚಾಮುಂಡರು ಆ ಚಂಡಿಯನ್ನು ಬಂಧಿಸಿ ಇಷ್ಟರಲ್ಲಿಯೇ ಬರುತ್ತಿರುವರು ನೋಡು.
ಕೋಟಿ ತೇಜ ಭಕ್ತ ಕಲ್ಪ ಭೋಜ, ಬನ್ನು ಕೋಟಿ ತೇಜ ಭಕ್ತ ಕಲ್ಪ ಭೋಜ, ಮೌಲಿಯಾದ ರಾಜ, ಮೌಲಿಯಾದ ರಾಜ, ಭರತ ರಾಜ ರಾಜ ಗಿರಿಜಾವರ ಗಂಗಾಧರ, ಗಿರಿಜಾವರ ಗಂಗಾಧರ, ಗಿರಿಜಾವರ. ಮಹಾದೇವ ಮಹಾದೇವ.
ಪೂಜ್ಯರಿಗೆ ವಂದಿಸುವುದು.
ವಿಜಯಶಾಲಿ ದಾನವೀರ.
ಸ್ವಾಮಿ ನಾಮದರೆ ತಾವೀಗ ಯುದ್ಧ ಭೂಮಿಯಿಂದ ಬಂದಿರುವ.